ನಿಮ್ಮ ಲೈಫಲ್ಲಿ ಯಾರಾದರೂ ಸಡನ್ ಆಗಿ ಬದಲಾದ್ರ? ನಿನ್ನೆ ನಿಮ್ ಜೊತೆ ತುಂಬಾ ಕ್ಲೋಸ್ ಇದ್ದಂತ ವ್ಯಕ್ತಿ ಇವತ್ತು ನಿಮ್ ಜೊತೆ ಅಪರಿಚಿತ ವ್ಯಕ್ತಿ ತರ ನಡ್ಕೋತಾ ಇದ್ದಾರೆ. ನಿಮ್ ಮಧ್ಯೆ ಯಾವುದೇ ತರ ಜಗಳ ಇಲ್ಲ, ಏನು ರೀಸನ್ ಇಲ್ಲ, ಆದ್ರೂ ಕೂಡ ಆ ವ್ಯಕ್ತಿ ಸಡನ್ ಆಗಿ ಬದಲಾದ್ರು. ಯಾಕೆ ಆ ವ್ಯಕ್ತಿ ಆ ತರ ಸಡನ್ ಆಗಿ ಬದಲಾದ್ರು? ಇದ್ರ ಬಗ್ಗೆನೆ ನಾನು ನಿಮ್ಗೆ ತಿಳಿಸ್ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿ. ಈ ಒಂದು ಹ್ಯೂಮನ್ ಮೈಂಡ್ ಯಾವ ತರ ಕೆಲಸ ಮಾಡುತ್ತೆ ಅಂತಂದ್ರೆ, ಈ ಒಂದು ಹ್ಯೂಮನ್ ಮೈಂಡ್ ಈ ಎಮೋಷನ್ಸ್ ಮೇಲೆ ಅವಲಂಬಿತವಾಗಿರುತ್ತೆ. ಒಬ್ಬ ವ್ಯಕ್ತಿ ಒಂದೇ ನೈಟ್ಗೆ ಬದಲಾಗಿರೋದಿಲ್ಲ, ಕ್ರಮೇಣವಾಗಿ ಬದಲಾಗ್ತಾ ಬಂದಿರ್ತಾನೆ. ಆಕ್ಚುಲಿ ನೀವ್ ಅನ್ಕೊಂಡಂಗೆ ಒಬ್ಬ ವ್ಯಕ್ತಿ ಬದಲಾಗಿರೋದಿಲ್ಲ, ಅವನು ಕೇವಲ ಆಕ್ಟಿಂಗ್ ಮಾಡೋದನ್ನ ನಿಲ್ಸಿರ್ತಾನೆ. ಒಬ್ಬ ವ್ಯಕ್ತಿ ನಿಮ್ ಜೊತೆ ಮಾತಾಡ್ತಾ ಇದ್ದಾನಂತಂದ್ರೆ ಅವನು ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತಾನೆ. ಅವನು ತನ್ನ ಫೀಲಿಂಗ್ಸ್ ಇಂದ ನಿಮ್ ಜೊತೆ ಮಾತಾಡಿರೋದಿಲ್ಲ. ಆ ಬಣ್ಣ ಬಣ್ಣದ ಮಾತುಗಳನ್ನ ನಿಲ್ಲಿಸ್ತಾನೋ ಅವನ ಅಸಲಿ ಮುಖ ನಿಮ್ಗೆ ಕಾಣಿಸುತ್ತೆ. ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ಅವನು ಬದಲಾಗೋದಿಲ್ಲ, ಅವನು ಹಾಕಿಕೊಂಡಿರುವಂತ ಮುಖವಾಡವನ್ನ ಕಳಚಿಡ್ತಾನೆ ಅಷ್ಟೇ. ಕೆಲವರು ನಿಜವಾಗ್ಲೂ ಬದಲಾಗ್ತಾರೆ, ಯಾಕಂತಂದ್ರೆ ಅವ್ರು ಒಳಗಡೆಯಿಂದ ಹರ್ಟ್ ಆಗಿರ್ತಾರೆ. ಅವ್ರು ನಿಮ್ ಮುಂದೆ ಯಾವುದೇ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ. ಆ ಕ್ಷಣ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಸ್ಲೋಲಿ ಆಗಿ ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿನ್ನೆ ನಮ್ ಜೊತೆ ಚೆನ್ನಾಗಿ ನಡ್ಕೊಂಡಂತ ವ್ಯಕ್ತಿ, ಚೆನ್ನಾಗಿ ಮಾತಾಡ್ತಿದ್ದಂತ ವ್ಯಕ್ತಿ ಇವತ್ತ್ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ. ಅವನು ಒಂದೇ ದಿನಕ್ಕೆ ಬದಲಾಗಿರೋದಿಲ್ಲ, ಯಾವತ್ತೋ ನಿರ್ಧಾರ ಮಾಡಿರ್ತಾನೆ, ಆದ್ರೆ ಆಕ್ಷನ್ ಮಾತ್ರ ಇವತ್ತು ತಗೊಂಡಿರ್ತಾನೆ. ನಿನ್ನೆಯ ತನಕ ನೀನ್ ಅವನ್ ಪ್ರಿಯಾರಿಟಿ ಆಗಿದ್ದೆ, ಇವತ್ತು ಇನ್ಯಾರೋ ಅವನ್ ಪ್ರಿಯಾರಿಟಿ ಆಗಿದ್ದಾರೆ. ಇದು ಅವನ್ ತಪ್ಪಲ್ಲ, ಹ್ಯೂಮನ್ ನೇಚರ್ ಇರೋದೇ ಈ ತರ. ಯಾರಾದ್ರೂ ಸಡನ್ ಆಗಿ ಬದಲಾದ್ರಂದ್ರೆ ಇದು ಅವ್ರ ತಪ್ಪ ಅಂತ ಅನ್ಕೋಬೇಡಿ, ಅವರು ಬೆಳೆದು ಬಂದಂತ ವಾತಾವರಣನೇ ಹಂಗಿರುತ್ತೆ. ಒಬ್ಬ ವ್ಯಕ್ತಿ ರೀಸನ್ ಇಲ್ದೆ ಬದಲಾಗೋದಿಲ್ಲ, ರೀಸನ್ ಅವನ ಹತ್ರನೇ ಇರುತ್ತೆ, ಆದ್ರೆ ಅವನು ನಿಮ್ ಮುಂದೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಒಬ್ಬ ವ್ಯಕ್ತಿ ಸಡನ್ ಆಗಿ ಬದ್ಲಾದ್ನಾ, ನಿನ್ನ ಇಗ್ನೋರ್ ಮಾಡ್ತಾ ಇದ್ದಾನ, ಅವನ್ ಪಾಡಿಗೆ ಅವ್ನ್ ಬಿಟ್ಬಿಡು. ಯಾವುದೇ ರೀತಿ ಅವನ್ಗೆ ರಿಲೇಶನ್ಶಿಪ್ ಅಲ್ಲಿ ಬಾ ಅಂತ ಫೋರ್ಸ್ ಮಾಡೋದಕ್ ಹೋಗ್ಬೇಡ. ಫೋರ್ಸ್ ಇಂದ ನೀನು ಅವನನ್ನ ಪಡ್ಕೋಬೋದೇ ವಿನ ಅವನ್ ಪ್ರೀತಿನ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾರಿಗ್ ನಿನ್ನ ಪ್ರೀತಿ ಉಳಿಸ್ಕೊಳ್ಳೋಂತ ಯೋಗ್ಯತೆ ಇದೆಯೋ ಅವ್ರಿಗ್ ಮಾತ್ರ ನಿನ್ನ ಪ್ರೀತಿ ಕೊಡು. ಯೋಗ್ಯತೆ ಇಲ್ದವ್ರಿಗೆ ನಿನ್ನ ಪ್ರೀತಿ ಯಾವುದೇ ಕಾರಣಕ್ಕೆ ಕೊಡೋದಕ್ ಹೋಗ್ಬೇಡ. ಆ ವ್ಯಕ್ತಿ ಸಡನ್ ಆಗಿ ಚೇಂಜ್ ಆಗಿದ್ದು ಒಳ್ಳೇದಕ್ಕೆ ಅನ್ಕೊಳ್ಳಿ, ಯಾಕಂತಂದ್ರೆ ಆ ವ್ಯಕ್ತಿ ಚೇಂಜ್ ಆಗಿದ್ದಕ್ಕೇನೆ ಅವನಿಗಿಂತ ಒಳ್ಳೆ ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಬಂದೇ ಬರ್ತಾನೆ. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳಿ. ಏನಾದ್ರೂ ಒಂದ್ ಕೆಟ್ಟದಾಗ್ತಾ ಇದೆ ಅಂತಂದ್ರೆ ಅದ್ರ ಹಿಂದೆ 100 ಒಳ್ಳೇದಾಗುತ್ತೆ, ನೆನ್ಪಿಟ್ಕೊಳ್ಳಿ.